ಬ್ರೋ, ನೀನು ಸ್ವಾಭಿಮಾನ ಇರೋ ವ್ಯಕ್ತಿನ ಅಥವಾ ವ್ಯಕ್ತಿತ್ವನೇ ಇಲ್ಲದೆ ಇರೋ ವ್ಯಕ್ತಿನ? ಯಾಕೆ ಈ ರೀತಿ ಕೇಳ್ತಿದ್ದೀನಿ ಅಂದರೆ, ಇಲ್ಲಿ ತುಂಬ ಜನ ಹುಡುಗರು ಅವರನ್ನ ಕಾಲ್ ಕಸದ ರೀತಿ ನೋಡಿದ್ರೂ ಕೂಡ ಸಹಿಸ್ಕೋತಾರೆ. ಅವಳಲ್ಲಿರೋ ರೆಡ್ ಫ್ಲ್ಯಾಗ್ಸ್ನ ನಿರ್ಲಕ್ಷ್ಯ ಮಾಡ್ತಾರೆ. ಯಾಕಂದರೆ ಒಂಟಿಯಾಗಿರೋಕೆ ಅವರಿಗಿಷ್ಟ ಇಲ್ಲದೆ ಇರೋದ್ರಿಂದ ಅಥವಾ ಅವರಿಗೆ ಸೆಕ್ಸ್ ಬೇಕಾಗಿರೋದ್ರಿಂದ. ಹ್ಮ್, ಎಂಥ ದಾರುಣ ಅಲ್ವಾ? ಅವಳಲ್ಲಿರೋ ರೆಡ್ ಫ್ಲ್ಯಾಗ್ಸ್ನ ಯಾವತ್ತಿಗೂ ಲೈಟಾಗಿ ತಗೋಬಾರ್ದು. ನೀನು ಕೂಡ ಆ ತಪ್ಪು ಮಾಡಬೇಡ. ಒಬ್ಬ ಕೆಟ್ಟ ಸ್ವಭಾವದ ಹೆಣ್ಣು ನಮ್ಮ ಪಕ್ಕದಲ್ಲಿರೋದ್ಕಿಂತ ಒಂಟಿಯಾಗಿರೋದೇ ಒಳ್ಳೇದು. ಸೊ ಈ ಪಾಡ್ಕ್ಯಾಸ್ಟ್ ನಿಮ್ಮ ಫೀಲಿಂಗ್ಸ್ನ ಹರ್ಟ್ ಮಾಡ್ಬೋದು, ಆದರೆ ಇದು ಮುಗಿಯೋ ಅಷ್ಟೊತ್ತಿಗೆ ಒಬ್ಳು ಹುಡುಗಿ ತಲೆಯಲ್ಲಿ ಏನಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಈಗ ಒಬ್ಳು ಒಳ್ಳೆ ಹುಡುಗಿ, ಒಬ್ಳು ಜೆನ್ಯೂನ್ ಹುಡುಗಿ ಯಾವತ್ತಿಗೂ ಹೇಳ್ದೇ ಇರೋ ಏಳು ವಿಷಯಗಳ ಬಗ್ಗೆ ಡೀಟೇಲಾಗಿ ಡಿಸ್ಕಸ್ ಮಾಡೋಣ. Number one, anything about size. ಒಂದು ವೇಳೆ ಒಬ್ಳು ಹುಡುಗಿ ನಿಮ್ಮ ಸೈಜ್ ಬಗ್ಗೆ ಸೈಜ್ ಬಗ್ಗೆ ಅಂದರೆ ನಿನಗೆ ಅರ್ಥ ಆಯಿತು ಅನ್ಕೋತೀನಿ. ಹಾಂ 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 ಅದೇ ಅದರ ಸೈಜ್ ಬಗ್ಗೆ ಮಾತಾಡಿದ್ರೆ ಅವಳಿಗೋಸ್ಕರ ಒಂದು ಸ್ಪೆಷಲ್ ಜಾಗ ಕಾಯ್ತಿದೆ. ಅದೇ ರೆಡ್ ಲೈಟ್ ಏರಿಯಾ ಅಥವಾ ಮೆಜೆಸ್ಟಿಕ್ ಅಂಡರ್ ಪಾಸಲ್ಲಿ. ಸೊ ಅವಳೇನಾದರೂ ನಿಮ್ಮ ಸೈಜ್ ಬಗ್ಗೆ ಮಾತಾಡೋದಾಗ್ಲಿ ಅದ್ರ ಬಗ್ಗೆ ಆಡ್ಕೊಳ್ಳೋದಾಗ್ಲಿ ಮಾಡಿದ್ರೆ ಅವಳಿರ್ಬೇಕಾಗಿರೋ ಜಾಗ ಅವೇನೆ. It's a clear indication. ಒಂದು, ಅವಳು ತುಂಬಾ ಅಡಲ್ಟ್ ಕಂಟೆಂಟ್ ನೋಡಿದಾಳೆ ಅಥವಾ ತುಂಬ ಜನರ ಜೊತೆ ಬೆಡ್ ಶೇರ್ ಮಾಡಿದಾಳೆ ಅನ್ನೋದಕ್ಕೆ. ಯಾವುದೇ ರೀತಿಲಾಗಲಿ she is over sexualised and low class. ಮತ್ತೆ ನಿನ್ನ ಹೈಟ್ ಬಗ್ಗೆ ಆಗಲಿ ಅಥವಾ ನಿನ್ನ ಬಾಲ್ಡ್ನೆಸ್ ಬಗ್ಗೆ ಅಥವಾ ನಿನ್ನ ಕಂಟ್ರೋಲಲ್ಲಿ ಇಲ್ಲದೆ ಇರೋ ವಿಷಯಗಳ ಬಗ್ಗೆ ಮಾತಾಡಿದ್ರೆ, ಆಡ್ಕೊಂಡ್ರೆ ಅವರನ್ನ ನಿಮ್ಮ ಲೈಫ್ ಪಾರ್ಟ್ನರ್ ಮಾಡ್ಕೊಳ್ಳೋದಕ್ಕೆ ಯೋಗ್ಯರಲ್ಲ, ಯೋಗ್ಯತೆ ಇಲ್ಲ ಅಂತಾನೆ. ಅವ್ರ ಜೊತೆ ಲೈಫ್ ಲಾಂಗ್ ಇರಬೇಕು ಅನ್ನೋ ಕನಸಂತೂ ಕಾಣೋಕೆ ಹೋಗ್ಬೇಡ. ಇಂಥವರೆಲ್ಲ ಕೇವಲ ಕ್ಷುಲ್ಲಕ ವಿಷಯಗಳ ಮೇಲೆ ಹೆಚ್ಚು ಗಮನ ಹರಿಸ್ತಾರೆ ಅಂಡ್ ತುಂಬ ಇಂಪಾರ್ಟೆಂಟ್ ಅನ್ನೋ ವಿಷಯಗಳಲ್ಲಿ ಯೂಸ್ಲೆಸ್ ಆಗಿರ್ತಾರೆ. ಸೊ ಇದನ್ನ ಲೈಟಾಗಿ ತಗೋಬೇಡ. ಯಾರಾದರೂ ನಿನಗೆ ಇದೇ ರೀತಿ ಮಾಡಿದ್ರೆ ಮೊದಲು ಅವರನ್ನು ಒದ್ದೋಡ್ಸು. Point two, pointing out flaws. ಒಬ್ಬ ಲೈಫ್ ಪಾರ್ಟ್ನರ್ ಅಂದರೆ ಯಾವಾಗಲೂ ಅವಳ ಪಾರ್ಟ್ನರ್ಗೆ ಸಪೋರ್ಟಿವ್ ಆಗಿರಬೇಕು. ಅದು ಅವಳಿಗೆ ದೇವರು ಕೊಟ್ಟಿರೋ ಪಾತ್ರ ಅಂಡ್ ಅವಳ ಸಪೋರ್ಟ್ ತುಂಬ ಪವರ್ಫುಲ್ ಆಗಿರುತ್ತೆ ಕೂಡ. ನೋಡು ಬ್ರೋ, ನೀನು ಖಿನ್ನತೆಗೊಳಗಾದಾಗ ನಿನ್ನ ಆತ್ಮವಿಶ್ವಾಸನ ಜಾಸ್ತಿ ಮಾಡೋ ಶಕ್ತಿ ಒಬ್ಬ ಹೆಣ್ಣಿಗಿದೆ. ನೀನು ಸೋತಾಗ ಪಾಸಿಟಿವ್ ವೈಬ್ ಕೊಡೋ ಮೂಲಕ, ನೂರಕ್ಕೆ ನೂರರಷ್ಟು ನಿನ್ನ ಮೇಲೆ ನಂಬಿಕೆ ಇಡೋ ಮೂಲಕ ನಿನಗೆ ಧೈರ್ಯ ತುಂಬ್ತಾಳೆ. ನಿನಗೆ ನಾನು ರಾಜ ಅನ್ನೋ ರೀತಿ ಫೀಲ್ ಬರೋ ರೀತಿ ಮಾಡ್ತಾಳೆ. ನಿನ್ನನ್ನು ಗುಣಪಡಿಸೋದಕ್ಕೆ ಮತ್ತೆ ಚೇತರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾಳೆ.
ಆದ್ರೆ ಕೆಲವು ಹೆಣ್ಮಕ್ಳು ಇದಕ್ಕೆ ಎಕ್ಸಾಕ್ಟ್ ಆಪೋಸಿಟ್ ಆಗಿ ಮಾಡ್ತಾರೆ. ಅವರು ನಿನ್ನನ್ನ ಬೆಳೆಸೋ ಬದಲು ನೆಗೆಟಿವಿಟಿಯಿಂದ ನಿನ್ನನ್ನ ಕೆಡುವಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಈ ರೀತಿ ಹೇಳ್ತಾರೆ, ಏ ನಿನ್ ಕೈಯಲ್ಲ ಆಗಲ್ಲ ಅನ್ಸತ್ತೆ, ಬಿಟ್ಬಿಡು, ಇಲ್ಲ ನೋಡು ನಾನು ಹೇಳ್ದೆ ತಾನೆ ಅಂತ, ಅಥವಾ ತಮಾಷೆ ರೀತಿಲ್ಲೇ ನಿನ್ನನ್ನ ಕುಗ್ಗಿಸ್ತಾರೆ. ಬ್ರೋ, ಈ ಮಾತುಗಳು ಅದೇನ್ ದೊಡ್ಡ ವಿಷಯ ಅಲ್ಲ ಬಿಡು ಬ್ರೋ ಅನ್ನೋ ರೀತಿ ಕಾಣುತ್ತೆ. ಆದ್ರೆ ಅವು ಮಾರಕ ವಿಷ. ಯಾಕೆ? ಯಾಕಂದ್ರೆ ಇಂಥ ಮಾತುಗಳು ನಾನು ಅಸಮರ್ಥನ ಅನ್ನೋ ಭಾವನೆ ಮೂಡೋ ರೀತಿ ಮಾಡ್ತವೆ. ಅಂಡ್ ಮತ್ತೊಂದ್ಸಲ ಪ್ರಯತ್ನ ಮಾಡೋಕ್ಕಾಗ್ಲಿ, ರಿಸ್ಕ್ ತಗೊಳಕ್ಕಾಗ್ಲಿ ಹಿಂಜರಿಯೋ ರೀತಿ ಮಾಡ್ತವೆ. ಆಫ್ಟರ್ ಆಲ್ ಇಲ್ಲಿ ಯಾರೂ ಕೂಡ ತಮ್ಮ ವೈಫಲ್ಯತೆಗಳು ಮತ್ತೆ ನ್ಯೂನತೆಗಳನ್ನು ಪದೇ ಪದೇ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಇಲ್ಲಿ ಕೇಳು ಬ್ರೋ, ಒಬ್ಬ ಗಂಡಸಾಗಿ ಇಲ್ಲಿ ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ. The world is ruthless. ಈ ನಿರ್ದಯಿ ಪ್ರಪಂಚದಲ್ಲಿ ಕೆಲವೊಂದ್ಸಲ ನಿನ್ನ ಮೊಣಕಾಲಿಗೆ ಹೊಡಿತಾರೆ. ಆಗ ನಿನಗೆ ನಷ್ಟಗಳಾಗೋದು ಖಂಡಿತ. ಆದ್ರೆ ನಿನಗೆ ಬೇಕಾಗಿರೋದು ನಿನ್ನ ನ್ಯೂನತೆಗಳನ್ನ ಎತ್ತಿ ತೋರ್ಸೋದಾಗ್ಲಿ, ಅವನ್ನ ನಿನ್ನ ಮುಖಕ್ಕೆ ಹೊಡೆಯೋ ರೀತಿ ಹೇಳೋ ಅಂಥವಳಲ್ಲ. ಅವಳು ನಿಮ್ಗೆ ಬಿಗ್ಗೆಸ್ಟ್ ಸಪೋರ್ಟರ್ ಆಗಿರ್ಬೇಕು, ವಿಮರ್ಶೆ ಮಾಡೋ ಅಂಥವಳಲ್ಲ. ನಿನ್ನ ಹೇಟರ್ಸ್ ನೀನ್ ಯಾವಾಗ್ಲೂ ಕೆಳಮಟ್ಟದಲ್ಲೇ ಇರಬೇಕು ಅಂತ ನೋಡ್ತಿರ್ಬೇಕಾದ್ರೆ ಅವಳು ನಿನ್ನ ಬೆಳವಣಿಗೆಗೆ ಪ್ರೋತ್ಸಾಹ ಕೊಡಬೇಕು, ರಿಕವರ್ ಆಗೋಕೆ ಹೆಲ್ಪ್ ಮಾಡಬೇಕು. ಸೊ ಒಬ್ಬ ಒಳ್ಳೆ ಹೆಣ್ಣು, ಒಬ್ಬ ಸರಿಯಾದ ಹೆಣ್ಣು ಹೀಗೇ ಇರ್ತಾಳೆ. ನಿನ್ನ ಮೇಲೆ ಯಾರೂ ಕೂಡ ನಂಬಿಕೆ ಇಡದೇ ಇದ್ದಾಗ ಮುಂದೆ ನೀನು ಏನಾಗ್ತೀಯ ಅನ್ನೋದನ್ನ ಅವಳು ಅರ್ಥ ಮಾಡ್ಕೋತಾಳೆ, ನಂಬಿಕೆ ಇಡ್ತಾಳೆ. ಒಬ್ಬ ಬ್ಯಾಡ್ ವುಮೆನ್ ನಿನ್ನ ನ್ಯೂನತೆಗಳ ಮೇಲೆ ಮಾತ್ರ ಗಮನ ಹರಿಸ್ತಾಳೆ, ಪದೇ ಪದೇ ಅವನ್ನ ಎತ್ತಿ ತೋರಿಸ್ತಾಳೆ. ಸೊ ಅಂಥವಳೇನಾದ್ರೂ ನಿನ್ನ ಲೈಫಲ್ಲಿದ್ರೆ ಬ್ರೋ, ಮೊದಲು ಅವಳನ್ನ ಒದ್ದೋಡ್ಸು. Number three, mentioning her ex. ಒಬ್ಳು ಹುಡುಗಿ ಅವಳ ಪ್ರೀವಿಯಸ್ relationship ಬಗ್ಗೆ ಮಾತಾಡಿದ್ರೆ ಅದು ಅಗೌರವ ಮಾತ್ರ ಅಲ್ಲ, ಅವಳ ಎಕ್ಸ್ ನಿಮಗಿಂತ ಬೆಟರ್ ಅಂತ ಕನ್ಸಿಡರ್ ಮಾಡಿದಾಳೆ ಅಂತಾನೆ. ಹೌದು ಬ್ರೋ, ಅವಳು ಅವನ ಬಗ್ಗೆ ಮಾತಾಡ್ತಿದ್ದಾಳೆ ಅಂದ್ರೆ ಅವನನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾಳೆ ಅಂತಾನೆ ತಾನೆ. ಅಂಡ್ ಅವಳ ಬಾಯಿಂದ ಬರೋ ಪದಗಳೇ ಅವಳ ಮನ್ಸಲ್ಲಿ ನಿಜವಾಗ್ಲೂ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪಾರ್ಟ್ನ ಮಾತ್ರ ತೋರಿಸ್ತವೆ. ಒಂದ್ ವೇಳೆ ಅವಳು ಇದ್ದಕ್ಕಿದ್ದಾಗೆ ಅವಳ ಎಕ್ಸ್ ಲವರ್ ಬಗ್ಗೆ ಮಾತಾಡಿದ್ರೆ ಬ್ರೋ, ನೀನಲ್ಲಿಂದ ಎಗ್ರುಕೊಳ್ಳೋ ಟೈಮ್ ಬಂದಿದೆ ಅಂತ ಅನ್ಕೊಂಡ್ಬಿಡು. ಯಾಕಂದ್ರೆ ಒಬ್ಬ ಪ್ಯೂರ್ ಹಾರ್ಟೆಡ್ ವುಮೆನ್ ಯಾವತ್ತಿಗೂ ಅವಳ ಎಕ್ಸ್ ಬಗ್ಗೆ ಯೋಚನೆ ಮಾಡೋಕೆ ಸಾಧ್ಯನೇ ಇಲ್ಲ. ಅವನ ನೆನಪಾದ್ರೆ ಅದನ್ನ ಅಸಹ್ಯ ಅನ್ನೋ ರೀತಿ ಫೀಲ್ ಮಾಡ್ತಾಳೆ. Number four, too close with your friends. Bro, ಒಂದ್ ವೇಳೆ ನಿಮ್ ಪಾರ್ಟ್ನರ್ ನಿನ್ ಫ್ರೆಂಡ್ಸ್ನ ತುಂಬಾ ಹೊಗಳುತ್ತಿದ್ರೆ, ಅವ್ರ ಜೊತೆ ತುಂಬಾ ಸಲುಗೆಯಿಂದ ಇದ್ರೆ, ಅತಿಯಾಗಿ ನಗ್ತಿದ್ರೆ, ಐ ಕಾಂಟ್ಯಾಕ್ಟ್ ಮಾಡ್ತಿದ್ರೆ, ನಿನ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅವಳನ್ನ ಎಲ್ಲಿ ಬಿಟ್ಟು ಬರಬೇಕು ಅಂತ. ಹೌದು, ಬೀದಿಲಿ.
ನಾನು ಹೇಳ್ತಿರೋದನ್ನ ಕೇಳಿ ಕೆಲವೊಬ್ರು ನನ್ನ ಬಗ್ಗೆ ಏನೇನೋ ಅನ್ಕೋಬೋದು, ಬಟ್ I don't care. ಯಾಕಂದರೆ ಅವ್ರು ಬದುಕ್ತಿರೋದು ರಿಯಾಲಿಟಿಲಲ್ಲ. ಅವರೆಲ್ಲ ಈ ಫೆಮಿನಿಸ್ಟ್ಗಳಿರ್ತಾರಲ್ಲ, ಇವರಿಗೆ ಬ್ರೈನ್ ವಾಶ್ ಮಾಡಿರ್ತಾರೆ. ಯಾವ ರೀತಿ ಒಬ್ಬ ಹುಡುಗಿ ಒಬ್ಬ ಹುಡುಗನ ಜೊತೆ ಕ್ಲೋಸ್ ಆಗೋದು ಕಂಪ್ಲೀಟ್ಲಿ ನಾರ್ಮಲ್ ಅನ್ನೋ ರೀತಿ. ಕೇಳು ಬ್ರೋ, ಈ ಜಗತ್ತು ಎಷ್ಟೇ ನಿರಾಕರಿಸೋ ಪ್ರಯತ್ನ ಮಾಡಿದ್ರೂ ಈ ಲೈಂಗಿಕ ಉದ್ವೇಗ, ಸೆಕ್ಷುಯಲ್ ಟೆನ್ಷನ್ ಅನ್ನೋದೊಂದಿದೆ. ಆ್ಯಂಡ್ ಈ ಸೆಕ್ಷುಯಲ್ ಟೆನ್ಷನ್ನ ಇಗ್ನೈಟ್ ಮಾಡೋ ತುಂಬ ವಿಷಯಗಳಿವೆ. ಲೈಕ್ ಐ ಕಾಂಟ್ಯಾಕ್ಟ್ ಮಾಡೋದು, ಒಬ್ರಿಗೊಬ್ರು ಟಚ್ ಮಾಡೋದು, ಕೆಲವೊಂದ್ಸಲ ಹಾಸ್ಯ ಕೂಡ ಅದಕ್ಕೆ ಡೋರ್ ಓಪನ್ ಮಾಡ್ಬೋದು. ಆದರೆ ಒಬ್ಬ ಒಳ್ಳೆ ಹುಡುಗಿ ನಿನ್ನ ಮೇಲಿರೋ ರೆಸ್ಪೆಕ್ಟಿಂದ ನಿನ್ನ ಫ್ರೆಂಡ್ಸ್ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಳೆ. ಹೌದು, ಇವಳು ಕೂಡ ನಿನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ಬೋದು, ಕೂಲಾಗಿರ್ಬೋದು, ಆದರೆ ಆ ಕನೆಕ್ಷನ್ ತುಂಬ ಡೀಪಾಗಿ ಹೋಗೋಕೆ ಬಿಡಲ್ಲ. ಬ್ರೋ, ಅಷ್ಟಕ್ಕೂ ನಿನ್ನ ಹುಡುಗಿ ಯಾವುದೇ ಹುಡುಗನ ಜೊತೆ ಕ್ಲೋಸ್ ಆಗೋ ಅವಶ್ಯಕತೆ ಇಲ್ಲವೇ ಇಲ್ಲ, ನಿನ್ನ ಸ್ವಂತ ಫ್ರೆಂಡ್ಸ್ ಜೊತೆ ಕೂಡ ಅಲ್ವಾ? Number five, you are lucky to have me. ಒಬ್ಳು ಹುಡುಗಿ ನನ್ನಂಥವಳನ್ನ ಪಡ್ಕೊಳ್ಳೋಕೆ ನೀನು ತುಂಬ ಅದೃಷ್ಟ ಮಾಡಿದ್ಯಾ ಅಂತ ಹೇಳಿದಾಗ ಅವಳ ಅಹಂಕಾರ ಯಾವ ಮಟ್ಟಿಗಿದೆ ಅನ್ನೋದನ್ನ ತೋರಿಸುತ್ತೆ. ಇನ್ನೊಂದು, ಅವಳಿಗಿರೋ ಬೇರೆ ಆಪ್ಷನ್ಸ್ನು ಕನ್ಸಿಡರ್ ಮಾಡ್ತಾಳೆ ಅನ್ನೋದನ್ನು ಕೂಡ. ಕೇಳು ಬ್ರೋ, ಒಂದು ಪಕ್ಷ ಸೋಷಿಯಲ್ ಮೀಡಿಯಾದಲ್ಲಿ ನಿನಗಿಂತ ಹೆಚ್ಚು ಸ್ಥಾನಮಾನ ಹೊಂದಿರೋರಿಂದ ಅವಳಿಗೆ ಮೆಸೇಜ್ಗಳು ಬಂದಿರ್ಬೋದು. ಇಲ್ಲ ಯಾರೋ ಒಬ್ಬ ನಿನಗಿರೋ ಬ್ಯೂಟಿಗೆ ಇನ್ನೂ ಚೆನ್ನಾಗಿರೋನೇ ಸಿಕ್ತಿದ್ನಲ್ಲ ಅಂತ ಹೇಳಿರ್ಬೋದು. ಹೇಗೋ ಅವಳ ತಲೆಯಲ್ಲಿ ಒಂದು ಬೀಜ ನೆಟ್ಟಿದೆ, ಅದು ಅವಳಿಗೆ ನಾನು ಅವನಿಗಿಂತ ಬೆಟರ್ ಅನ್ನೋ ಭಾವನೆ ತಂದುಕೊಟ್ಟಿದೆ. ಸೊ ನಾನು ಹೇಳ್ತಿರೋದೇನಂದ್ರೆ, ಅವಳ ಥಿಯೋರಿನ ಒಂದು ಸಲ ಪರೀಕ್ಷೆ ಮಾಡಿ ನೋಡು. ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅವಳನ್ನು ಬಿಟ್ಬಿಡು, ಸುಮ್ಮನೆ ನಿನ್ನ ಲೈಫಲ್ಲಿ ನೀನು ಬ್ಯುಸಿ ಆಗ್ಬಿಡು. ಒಂದು ವಾರ ಎರಡು ವಾರದೊಳಗಡೆ ಅವಳು ಬೇರೆ ಹುಡುಗನ್ನ ಹುಡುಕೋತಾಳೋ ಇಲ್ವೋ ನೀನೇ ನೋಡು. Number six, you don't make enough money. ಒಬ್ಬ ಒಳ್ಳೆ ಹುಡುಗಿ, ನಿಮಗೆ ಸಪೋರ್ಟಿವ್ ಆಗಿರೋ ಹುಡುಗಿ, ನೀನು ಕಷ್ಟ ಎದುರಿಸ್ತಿರೋ ಟೈಮಲ್ಲಿ ಅದನ್ನ ಅರ್ಥ ಮಾಡ್ಕೋತಾಳೆ, ನಿನ್ನ ಜೊತೆಯಲ್ಲೇ ಇರ್ತಾಳೆ, ಅವಶ್ಯಕತೆ ಬಿದ್ದರೆ ಅದನ್ನ ನಿನ್ನ ಜೊತೆನೇ ಎದುರಿಸ್ತಾಳೆ. ಆದರೆ ಒಬ್ಬ ಯೋಗ್ಯತೆ ಇಲ್ಲದೆ ಇರೋಳು ನಿನ್ನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾಳೆ ಅಂಡ್ ಹೇಳ್ತಾಳೆ ನೀನು ಸಂಪಾದನೆ ಮಾಡ್ತಿರೋದು ಸಾಕಾಗಲ್ಲ ಅಂತ, ನಿನ್ನ ಪೀಡಿಸ್ತಾಳೆ. ಇಲ್ಲಿ ಕೇಳು ಬ್ರೋ, ಒಬ್ಬ ಗಂಡ್ಸಾಗಿ ನಮ್ಮ ಪಾರ್ಟ್ನರ್ಗಾಗ್ಲಿ ಇಲ್ಲ ನಮ್ಮ ಲೈಫ್ ಪಾರ್ಟ್ನರ್ ಆಸೆ ಆಕಾಂಕ್ಷೆಗಳನ್ನು ಪೂರೈಸೋಕ್ಕಾಗದೇ ಇದ್ದಾಗ ಬೇಜಾರಾಗ್ತೀವಿ, ಇನ್ನೂ ಜಾಸ್ತಿ ಸಂಪಾದನೆ ಮಾಡೋಕೆ ತುಂಬ ಕಷ್ಟಪಡ್ತೀವಿ. ಆದರೆ ಇದೇ ಕಾರಣಕ್ಕೆ ನಿಮ್ಮನ್ನ ಅವಮಾನ ಮಾಡೋದು ಸರಿನಾ? Think about it. Number seven, I'm busy right now.
ಒಬ್ಳು ಹುಡುಗಿ ನಾನು ತುಂಬಾ ಬ್ಯುಸಿ ಇದ್ದೀನಿ ಅಂತ ಹೇಳ್ಕೊತಾಳೆ ಅಂದರೆ ಅವಳು ನಿನ್ನ ಎಷ್ಟು ಲೈಟಾಗಿ ತಗೊಂಡಿದ್ದಾಳೆ ಅಂತ ನೀನೇ ಯೋಚನೆ ಮಾಡು. ಬ್ರೋ, ಅವಳ ಕ್ಯಾಲೆಂಡರ್ ಎಷ್ಟು ಬ್ಯುಸಿ ಇದೆ, ಅವಳು ಎಷ್ಟು ಗಂಟೆ ಕೆಲಸ ಮಾಡಬೇಕಾಗಿದೆ ಅಥವಾ ಅವಳ ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋದು ಮುಖ್ಯ ಅಲ್ಲ. ಯಾವುದೇ ಒಬ್ಬ ಹೆಣ್ಣು ತಾನು ಪ್ರೀತಿಸೋ ವ್ಯಕ್ತಿಗೋಸ್ಕರ ಟೈಮ್ ಕೊಡೋಕಾಗದೇ ಇರೋಅಷ್ಟು ಬ್ಯುಸಿ ಇರಲ್ಲ. ಮತ್ತೊಂದ್ಸಲ ಕೇಳಿಸ್ಕೊ, ಯಾವುದೇ ಒಬ್ಬ ಹೆಣ್ಣು ತಾನು ಪ್ರೀತಿಸೋ ವ್ಯಕ್ತಿಗೋಸ್ಕರ ಟೈಮೇ ಕೊಡೋಕಾಗದೇ ಇರೋ ಅಷ್ಟು ಬ್ಯುಸಿ ಇರಲ್ಲ. ನಾನು ಬ್ಯುಸಿ ಇದ್ದೀನಿ ಅಂತ ಹೇಳೋ ಅದೇ ಹೆಣ್ಣು ಅವಳು ಕನ್ಸು ಕಾಣ್ತಿರೋ ಹುಡುಗನಿಗೋಸ್ಕರ ಅವಳ ಕೆಲ್ಸನೆಲ್ಲ ಬಿಟ್ಟು ಅವಳ ಇಡೀ ಕ್ಯಾಲೆಂಡರ್ನೇ ಇಗ್ನೋರ್ ಮಾಡ್ತಾಳೆ. ಹಾಗಾಗಿ ಬ್ರೋ, ನಿನ್ನ ಹುಡುಗಿ ಬ್ಯುಸಿಯಾಗಿರೋದ್ರಲ್ಲಿ ಅರ್ಥನೇ ಇಲ್ಲ. ಇದೇ ಸತ್ಯ. ಸೊ ಫೈನಲಿ, ನಿಮ್ಮ ಹುಡುಗಿಲ್ಲೂ ಇಂಥ ಲಕ್ಷಣಗಳಿದ್ಯಾ, ಇಲ್ಲ ಇಂಥ ಮಾತುಗಳನ್ನೇನಾದರೂ ಹೇಳಿದಳು? ಹೇಳಿದ್ರೆ ಎಸ್ ಅಂತ ಕಮೆಂಟ್ ಮಾಡು. ನೆಕ್ಸ್ಟ್ ಪಾಡ್ಕ್ಯಾಸ್ಟಲ್ಲಿ ಮತ್ತೆ ಸಿಗ್ತೀನಿ. Take care.